ಎರಡ್ ಸಾವಿರ ಹದಿನೇಳರಾಗ ಒಂದ್ ಆಕಳ ತಂದಿನಿ. ಇವೇನ್ ಆಕಳ ಮಾಡ್ತಾನ ಆಗತ್ತೀರಿ ಮಂದಿ. ಆ ಆಕಳದಿಂದ ಕರ್ಕೊಂಡು ಈಗ ಐವತ್ತೈದು ಆಕಳ ಮಟ್ಟ ಅಗದಿ ಅಗದಿ ಸ್ವಂತ ಮೇಂಟೈನ್ ಮಾಡುವಂತ ಒಂದು ಲೆವೆಲ್ಗೆ ಬಂದೀನಿ ನಾನು. ಆಕಳ ಹೈನುಗಾರಿಕೆ ಲಾಸ್ ಆಕತ್ತ, ಲಾಸ್ ಆಕ ಅನ್ನೋರು ಯಾರು ಬಂದ್ ನನ್ನ ಬಂದ್ ಬರೀ ಒಂದ್ ತಿಂಗಳು ಟ್ರೈನಿಂಗ್ ತಗೊಂತ ಹೇಳ್ರಿ. ಇಲ್ಲ ಹಂಗ್ ಲಾಸ್ ಆಕತ್ತಂದ್ರೆ ನಾ ಸ್ವಂತ ಅವ್ರ ಮನ್ಯಾಗ ಒಂದ್ ವರ್ಷ ದುಡಿದೇನ್ ಬೇಕಾರ. ರೈತ ಮನಸ್ ಕೊಟ್ಟು ದುಡಿಯಾಕ ಕೋಟಿ ಕೋಟಿ ಒಂದ್ಲಿ ಗಳಿಸ್ಬೋದ್ರಿ ಹೊಲ್ದಾಗ. ಹೈನುಗಾರಿಕೆ ಬಗ್ಗೆ ಆತು, ರೈತರ ಬಗ್ಗೆ ಆತು, ಮನಸ್ ಕೊಟ್ಟು ನಾವು ಸ್ವತಃ ದುಡಿಬೇಕ. ಇನ್ನೊಬ್ರು ದುಡಿಸೋಕ್ಕಿಂತ ನಾವು ಮೊದಲು ದುಡಿಬೇಕ್ರಿ. ಅಂದಾಗ ಒಂದ್ ಮನುಷ್ಯ ಛಲ ಇರ್ಬೇಕ, ಮುಂದೊಂದ್ ಗುರಿ ಇರ್ಬೇಕು, ಹಿಂದೊಬ್ಬ ಗುರು ಇರ್ಬೇಕಂತ್ರಿ. ನೂರಾರು ದಾರಿ ಕಲ್ಯ ಕಲ್ದ ಒಂದ ದಾರಿ ಕಲ್ಯ ನೂರಾರು ದಾರಿ ರೀ. ಭೂಮಿ ತಾಯಿ ನಂಬಿ ಪ್ರಾಣಿ ಪಕ್ಷಿ ನಂಬಿ ಜೀವನ ಮಾಡಕತ್ರ ಬೇಕಾದ ಒಂದು ಒಂದ್ ಆಕಳ ಸಾಕಿರುವಂತ ತಂದ್ ಸಿಗ್ತೈತಿ, ಒಂದ್ ಭೂಮಿ ತಾಯಿ ವಾರುವಂತ ತಂದ್ ಸಿಗ್ತೈತಿ. ಭೂಮಿ ನಂಬಿ ನಾವು ಬದುಕ್ಬೇಕ್ರಿ. ನಮ್ಮನ್ ನಂಬಿ ಯಾರು ಬದುಕೋಕ್ಕಿಂತ ನಾವು ಭೂಮಿ ನಂಬಿ ಬದುಕ್ಬೇಕು. ಮಾಡಿ ತೋರಿಸುವಂತ ಛಲನೂ ಇರ್ಬೇಕ್ರಿ. ಇನ್ನೊಬ್ಬ ಹೋಗಿ ಹತ್ತು ಸಾವಿರ ರೂಪಾಯಿ ಸಂಬಳ ತಗೋಕ್ಕಿಂತ ನಾವು ನಮ್ಮ ಹೊಲದಲ್ಲಿ ನಾವು ದುಡಿದ್ ನಾವು ಮಾಡಿದ್ರೆ ಲಕ್ಷ ಗಂಟೆ ಸಂಬಳ ನಾವು ತಗೋಬಹುದು. ನಾಲ್ಕು ಆಳ್ ನಾವು ದುಡಿಸ್ಕೋಬಹುದು. ನಾಲ್ಕು ಆಳ್ ನಾವು ಸಂಬಳ ನಾವು ಕೊಡ್ತೀವಿ. ಇನ್ನೊಬ್ಬರಿಂದ ಹೋಗಿ ಕೈ ಕಟ್ಕೊಂಡು ನಿಂತು ಮಾಡುವಂತ ಮಟ್ಟಿಗೆ ನಾವು ರೈತರಾದವ್ರು ಹೋಗಬಾರ್ದು ಎಂದು ರೈತರಂತೆ ಬಂದ್ ಕೈ ಮುಗಿದು ನಮ್ ಕೆಲಸ ಕೊಡೋಣ ಅಂತ ದಿನಕಾಲದಿಂದ ನಾಳೆ ಬಂದೇ ಬರುತ್ತೆ.
ಈ ಬೈಲಹೊಂಗಲ ತಾಲೂಕು ಬರುವಂತ ಈ ಬೆಳವಡಿ ಗ್ರಾಮದಲ್ಲಿ ಇದ್ದೀನಿ. ಈ ಬೆಳವಡಿ ಗ್ರಾಮದಲ್ಲಿ ಒಬ್ರು ವಿಶೇಷವಾದ ರೈತರಿದ್ದಾರೆ. ಈ ರೈತರು ಒಂದು ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ. ಆ ಹೈನುಗಾರಿಕೆ ಬಗ್ಗೆ ಒಂದು ಒಂದಷ್ಟು ಮಾಹಿತಿ ತಿಳ್ಕೊಂಡ ಮತ್ತು ಅವ್ರ ಪರಿಚಯ ಮಾಡ್ಕೊಂಡ್ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮಂಜುನಾಥ್ ಚನ್ನಬಸಪ್ಪ ದೇಗಾವ್ರಿ.
ಸರ್, ತಾವು ಇಲ್ಲಿ ಹೈನುಗಾರಿಕೆ ಮಾಡ್ಕೊಂಡು ಎಷ್ಟು ವರ್ಷ ಆಯ್ತು?
ಸರ್, ಆರು ವರ್ಷ ಆಯ್ತು ಸರ್ ಮಾಡ್ಯಾರಿ.
ಆ ಹೈನುಗಾರಿಕೆ ಎಲ್ಲಿಯಾದ್ರೂ ನೋಡ್ಕ ಕಲ್ಕೊಂಡ್ ಮಾಡಿ ಸ್ವಂತ ನಿಮ್ಮ ಈ ಥರ ಮಾಡಿರಿ?
ಆರು ವರ್ಷ ಇಲ್ಲ ಸರ್, ಸ್ವಂತ ಎಲ್ಲಿ ನೋಡ್ಕೊಂತಾರೆ ಸ್ವಂತ ನೇರವಾಗಿ ಒಂದ್ ಆಕಳ ತಂದೀನಿ ಸರ್ ನಾನು ಫಸ್ಟ್.
ಹಾಂ
ಅಂದ್ರೆ agriculture ಐತ್ರಿ, ಹಂಗಾರ ಗಾಡಿ ಉದ್ಯೋಗದಾಗ ಗಾಡಿ ಬ್ಯಾಡ ಅಂತ ಬಿಟ್ಟು ಗಾಡಿ ಉದ್ಯೋಗ ಸರಿ ಅನ್ನಿಸ್ಲಿಲ್ಲ ಅಂತ ಒಂದ್ ಆಕಳ ತಂದಿರಿ.
ಹಾಂ
ಮೊದ್ಲು ನೋಡ್ಬೇಕಂತ ಮನ್ಯಾಗ ಬ್ಯಾಡ ಬಿಡಪ್ಪ ನಿಗುಲ್ ಅನ್ನಕತ್ತೀರಿ.
ಹಾಂ ಸರ್.
ಒಂದ್ ಆಕಳ ತಂದಿ ಸರ್ ಫಸ್ಟ್.
ಹಾಂ
ಒಂದ್ ಆಕಳ ತಂದಿದ್ ನನಗ ಅದು agriculture ಕೂಡ ಅಗದಿ ಲೇಬರ್ ಪಗಾರ ಕೊಡಾಕು ಹೈಂದ ಆತು ಉಣ್ಣಾಕಾತು ಸರಿ ಅನ್ಸಾಕತ್ರಿ.
ಹಾಂ ಹ್ಞೂ
ಒಂದರಿಂದ ಏಳು ಆಕಳ ಮಾಡೀನಿ ಸರ್, ಸ್ಟೆಪ್ ವೈಸ್.
ಹಾಂ ಸರ್. ಸ್ಟೆಪ್ ವೈಸ್.
ಅಂದ್ರೆ ನಮ್ಗೆ ಅದ್ರ ಮೇಂಟೈನ್ ಗೊತ್ತಾಗ್ಬೇಕು, ಯಾರು ಡಾಕ್ಟರ್ ನಾವ್ ಹೆಂಗ್ ಇದು ಮಾಡ್ಕೋಬೇಕು ಅಂತ ಹೇಳ್ದಂಗ ಆತಂತ ಮಾಡ್ಕೊಂಡ್ ಹೋದ್ನಿ ಸರ್.
ಹಾಂ
ಮಾಡ್ಕೊಂಡ್ ಹೋಗೋದಕ್ಕ ಇದ ಸಿಂಡಿಕೇಟ್ ಬ್ಯಾಂಕ್ ಅಂತ ಇತ್ತು ಸರ್ ಬೈಲಹೊಂಗಲ.
ಹಾಂ ಹಾಂ
ಹಾಲಿನ ಟ್ರಾನ್ಸಾಕ್ಷನ್ ನೋಡ್ಕೊಂಡು ಅವರು ನೇರವಾಗಿ ಅವರೇ ಬಂದ್ರ ಸರ್ ಹೊಲಕ್ಕೆ.
ಓಕೆ ಓಕೆ.
ಹಾ, ಹೊಲಕ್ಕೆ ಬಂದಿಲ್ಲ ಮಂಜು, ಮತ್ತೆ ಇಷ್ಟೆಲ್ಲ ಅಗದಿ ಇಂಟ್ರೆಸ್ಟ್ ಕೊಟ್ಟು ಮಾಡಾಕತ್ತೀರಿ, ಒಂದ್ ಲೋನ್ ಕೊಡ್ತೀವಿ ಮಾಡ್ಕೊಂಡ್ಬಿಡು ಫಾರ್ಮ್ ಅಂತ ಸರ್.
ಹಾಂ ಹಾಂ ಸರ್.
ಅನ್ನೋದ್ಲಿ ಆಯ್ತು ಸರ್, ನೀವು ಅಷ್ಟು ಹೆಲ್ಪ್ ಮಾಡ್ದೆ ನಾ ದುಡಿತೇನೆ ಸರ್, ನನಗೂ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಐತಿ ಅನ್ನೋದ್ಲಿ ಹಂಗಾರ ಅವ್ರು ಮತ್ತೆ ಸರ್ ಗುದ್ದಾಡಿ ಅವ್ರ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಮಾಡಿ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಲೋನ್ ಮಾಡಿ ನಮ್ಮ ಮನ್ಯಾಗಿದ್ದು ಸರ್ ಏಳು ಆಕಳಿದ್ರು ಮೊದಲ. ಇನ್ವೆಸ್ಟ್ಮೆಂಟ್ ಭಾಳ ಆತ್ರಿ. ಏಳು ಆಕಳಿದ್ದು ಆಮೇಲೆ ಮೂರ್ ಆಕಳ ತಂದು ಹತ್ತು ಆಕಳ ಏನೆಲ್ಲ ಒಮ್ಮೆ ತೋರ್ಸಿನಿ ಸರ್ ಅವ್ರಿಗೆ.
ಹಾಂ ಸರ್.
ತೋರಿಸಿ ಅಲ್ಲಿಂದ ಕಂಟಿನ್ಯೂ ಚಾಲೂ ಆಗಿತ್ತು ಸರ್. ಸತತವಾಗಿ ಒಂದ್ ಹೆಜ್ಜೆ ಹಿಂದಿಡ್ಲಿಲ್ಲ, ಮುಂದ್ ಇಟ್ಕೊಂಡ್ ಹೋಗ್ಬೇಕನ್ನೋ ಒಂದ್ ಆಸೆ ಚಾಲೂ ಹೋಯ್ತು ಸರ್.
ಹಾಂ ಸರ್.
ಅಂದ್ರೆ ಈ ಲ್ಯಾಂಡ್ ಮೇಲೆ ಅಂದ್ರೆ ಬೋಜ ಇರಾಕತ್ತು ಅಂದ್ರೆ ಈಗ ನಮ್ಮ agriculture ನಲ್ಲಿ ಏಕದಮ್ ಅವ್ರು ಈಗ ಹೈನುಗಾರಿಕೆ ಮಾಡ್ತಾರಲ್ಲಿ ಏಕದಮ್ ಇಮಿಡಿಯೇಟ್ಲಿ ರೊಕ್ಕ ಕೊಡಲ್ಲ ಸರ್ ಅವ್ರೆ.
ಹ್ಞೂ ಹಾಂ ಸರ್.
ಸ್ಟೆಪ್ ವೈಸ್ ಈಗ ಅದು ನಾವು ಶೆಡ್ ಎಷ್ಟು ಕಟ್ಟಬೇಕು, ಸೆಡ್ ಎಷ್ಟು ಕೊಡ್ಬೇಕು, ಒಂದ್ ಆಕಳಿಗೆ ಎಷ್ಟು ಕೊಡ್ಬೇಕು, ಹಂತ ಹಂತವಾಗಿ ಕೊಡ್ತಾರೆ ಸರ್ ಅವರು ಬ್ಯಾಂಕಿನವ್ರಿಗೆ.
ಹಾಂ ಹಾಂ ಸರ್. ಓಕೆ. ಹಾಂ
ಅಂದ್ರೆ ಅವ್ರಿಗೆ ನಾವು ತುಂಬುತ್ತೆ ಅನ್ನುವಂಥ ಬ್ಯಾಂಕ್ನವ್ರಿಗೆ ನಮ್ಮ ಮೇಲೆ ಅಗದಿ ಕನ್ಫರ್ಮ್ ಇರ್ಬೇಕು ಸರ್ ಅವ್ರಿಗೆ.
ಹಾಂ ಸರ್.
ಹಾ, ಆ ಟೈಪ್ ಮಾಡಿ ಕೊಡ್ ಸರ್. ನಾವು ಒಂದೇ ರೀತಿ ಇಲ್ಲ ಸರ್. ಅದು ಆದ್ಯಂದು ಹಾಲು ಎರಡ್ ನೂರು ಲೀಟರ್ ಹಾಲು ಕ್ರಾಸ್ ಆತ್ ಸರ್. ಅವರು ಲೋನ್ ಪೂರ ಕೊಟ್ಟಿಂದು ಪರ್ ಡೇ ಹರಿಯಾಗ ಒಂದ್ ನೂರು, ಸಂಜೆಗೆ ಒಂದ್ ನೂರು ಹಾಲು ಆಗತ್ರಿ. ಆ ಟೈಮ್ನಾಗ ಹಾಲಿನ ರೇಟ್ ಕಡಿಮೆ ಇತ್ತು ಸಂಬಂಧ ಕವಾ ಮಿಷನ್ ತಗೊಂಡ್ ಸರ್ ನಾನು.
ಓಕೆ ಓಕೆ
ಹ್ಮ್ ಕವಾ ಮಿಷನ್ ಮಾಡಿನ ಕವಾ ಮಿಷನ್ ಲೋನ್ ಮಾಡಿ ಕೊಡ ಸರ್.
ಓಕೆ.
ಕವಾ ಮಾಡತ್ತೀನಿ ಸರ್. ಎಲ್ಲಿ ಮಠ ಮಾಡೀನಿ ಕವಾ, ಲಾಕ್ಡೌನ್ ಆಗೋ ಮಟ ಕವಾ ಕಂಟಿನ್ಯೂ ಮಾಡೀನಿ ಸರ್.
ಹಾಂ ಸರ್.
ಕವಾ ಅದ ಪ್ರಾಫಿಟ್ ಅಂದ್ರೆ ಇಪ್ಪತ್ತೈದು ರೂಪಾಯಿ ಲೀಟರ್ ಹಾಲು ನಾವು ಹೊರಗೆ ಮಾರೋಕ್ಕಿಂತ ರೀ ಕವಾ ಮಾಡಿ ಮಾರಾಕ ನಲ್ವತ್ತು ರೂಪಾಯಿ ಲೀಟರ್ ಹಾಲು ಅಲ್ಲಿಂದ ಅಲ್ಲಿ ನಮ್ಗೆ ಇದು ಬರಾಕತ್ತೆ ಸರ್, ಪ್ರಾಫಿಟ್ ಬರಾಕತ್ತೆ.
ಹಾಂ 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 ಹಾಂ
ಸೋಲಾರ್ ಮೇಲೆ ಶೆಲ್ಗೋ ಫೌಂಡೇಶನ್ ದವರು ಸಪೋರ್ಟ್ ಮಾಡ್ರೆ ಸೋಲಾರ್ ಇಂದ ಕವಾ ಮಿಷನ್ ಕೊಟ್ರು ಸರ್ ಅವರು, ಸಬ್ಸಿಡಿ ಮಾಡಿ ಅದನ್ನ ಮಾಡಿಸೋನಲ್ರಿ.
ಹಾಂ
ಲಾಕ್ಡೌನ್ದಾಗ ಏನಾಗ್ಬಿಟ್ಟಿದೆ, ಕವಾದ ಪೂರ ಬಂದ್ ಆಗ್ಬಿಟ್ಟು ಸರ್.
ಓಕೆ ಓಕೆ ಹಾಂ
ಮೇಲೆ ಮಾಡ್ಕೊಳ್ಳಿ ಸರ್. ಅಂದ್ರೆ ಅಗ್ರಿ ಮೇಲೆ ಕೊಡ್ತೇವೆ ಅಂತಂದ್ರೆ ಲ್ಯಾಂಡ್ ಒಂಬತ್ತು ಎಕರೆ ಲ್ಯಾಂಡ್ ಇತ್ತು ಸರ್ ನಮ್ದು.
ಹಾಂ
ಲ್ಯಾಂಡ್ ಮೇಲೆ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಮಾಡಿ ಕೊಡ್ ಸರ್ ಅವ್ರು.
ಹಾಂ
ಹಂತವಾಗಿ ಹಂತವಾಗಿ ಏನ್ ಮಾಡ್ರಿ, ಮೊದ್ಲು ಸಡ್ ಹಾಕಕ ಒಂದ್ ನಾಲ್ಕು ಲಕ್ಷ ರೂಪಾಯಿ ಪೈಲಾ ಕೊಡ್ ಸರ್.
ಹಾಂ
ಸಡ್ ರೆಡಿ ಮಾಡ್ಕೊಂಡ್ ಅಂದ್ರೆ ಏನೈತ್ರಿ, ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಏನ್ ಮಾಡಿದ್ವಿ, ತರ್ಟಿ ಪರ್ಸೆಂಟ್ ನಾವು ತುಂಬ್ರಿ, ಸೆವೆಂಟಿ ಪರ್ಸೆಂಟ್ ಅವ್ರು ಕೊಡ್ ಸರ್.
ಓಕೆ.
ಹ್ಮ್ ಅಂದ್ರೆ ಮೊದ್ಲು ಇದು ಮಾಡಕತ್ತಾಗ. ಆಮೇಲೆ ಒಂದ್ ಹತ್ತು ಆಕಳ ತರಕ ಒಮ್ಮೆ ಅಮೌಂಟ್ ಕೊಡ್ ಸರ್.
ಓಕೆ.
ಅಂದ್ರೆ ಕ- ಹಂತ ಹಂತವಾಗಿ ಆರ್ ತಿಂಗ್ ಮಟ್ಟ ಅಂದ್ರೆ ಇವ್ರು ಮೇಂಟೆನ್ಸ್ ಹೆಂಗ್ ಮಾಡ್ತಾರ್ರಿ.
ಅಂತ
ಈಗ ಅಟ್ಟು ಅಮೌಂಟ್ ಒಮ್ಮೆ ಕೊಟ್ಟು ತುಂಬ್ತಾರಲ್ಲ, ಅವ್ರಿಗೆ ಬ್ಯಾಂಕಿಗೆ ಕನ್ಫರ್ಮ್ ಬೇಕಲ್ಲ ಸರ್, ಮೇಂಟೈನ್ ಆಕತಿಲ್ಲ ಇವರಿಗೆ.
ಡೌಟ್ ಮತ್ತು ಮೇಂಟೈನ್ ಆಕತಿಲ್ಲ.
ಅಂದ್ರೆ ಹತ್ತು ಆಕಳ ಕೊಟ್ಟವ್ರು ನಾವು ಹತ್ತು ಆಕಳ ಅಮೌಂಟ್ ನಾವು ರೆಗ್ಯುಲರ್ ಹೊಂಟಿವಿ ಅಂದ್ರೆ ನೆಕ್ಸ್ಟ್ ಕಂತ ಆಕಳಿ ಇವು ಹತ್ತು ಆಕಳಿನ ಫಸ್ಟ್ ತರದಲ್ಲ ಸರ್, ಆ ಹಾಲು ಆಟೋಮೆಟಿಕ್ ಕಡಿಮೆ ಆಕತ್ತ ಆ ಟೈಮ್. ಆ ಕಡಿಮೆ ಆಕತಿನ ಇವ್ರು ತುಂಬಾಕ್ ಆಗೋಲ್ಲ ಅನ್ನೋ ಟೈಮ್ಗೆ ಆ ಹತ್ತು ಆಕಳ ಲೋನ್ ಮತ್ತೆ ಕೊಡ್ತಾರೆ ಸರ್.
ಓಕೆ.
ಹಿಂಗ್ ಸ್ಟೆಪ್ ವೈಸ್ ಕೊಡ್ತಾರೆ ಸರ್ ಲೋನ್ ಬ್ಯಾಂಕಿಂದ.
ಈ ಹೈನುಗಾರಿಕೆ ಮಾಡೋದ್ರಿಂದ ಲಾಭ ಐತೆ ಅಥವಾ ನಷ್ಟ ಐತೆ?
ಲಾಭ ಐತಿ ಸರ್. ಲಾಭ ಲಾಸ್ ಯಾವ ತರ ಲಾಭ ಅಂತ ಸರ್ ಏನೈತಿ, ಹೈನುಗಾರಿಕೆಯಿಂದ ಹೊಲಗಳು agriculture ಸಗಣಿ ಗೊಬ್ಬರ ಲಾಭ ಐತಿ ಸರ್, ಕರ ಮರಿ ಲಾಭ ಐತಿ.
ಯಾವ ಥರ ಲಾಭ? ಹಾಂ
ಮನ್ಯಾಗ ಹೈನ ಇರ್ತೈತ್ರಿ. ಮುಂದ ಅವ ಅದ ಹೈನ ಹೊಳಗೆ ಈಗ ವರ್ಷಕ್ಕಿಲ್ಲ ಅಂತಂದ್ರು ನಮ್ಮ ಒಂದ್ ಹತ್ತರಿಂದ ಐದರಿಂದ ಹತ್ತು ಕರ ಅಂತ ಹಾಕಾವ್ ಸರ್.
ಓಕೆ.
ಒಂದ್ ಕರ ಮ್ಯಾಕ್ಸಿಮಮ್ ಚಂದಾಗಿ ಬೆಳೆಸಿದ್ರೆ ಎರಡು ವರ್ಷಕ್ಕೆ ಕರು ಆಗ್ತೈತೆ ಸರ್.
ಹಾಂ ಹಾಂ ಹಾಂ
ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಒಂದ್ ಮನೆ ಎಂಬತ್ತೈದು ಸಾವಿರ ಮಟ ಮಾಡ್ತಾರೆ ಸರ್ ನಾವು.
ಈಗ ಓಕೆ. ಈಗ ಒಂದಷ್ಟು ಹೈನುಗಾರಿಕೆ ಮಾಡಿ ಒಂದಷ್ಟು ಲಾಸ್ ಆಗಿರ್ತಾರೆ, ಮತ್ತು ಅವ್ರಿಗೆ ಹೆಂಗೆ?
ಲಾಸ್ ಅಂದ್ರೆ ಸರ್ ಹೈನುಗಾರಿಕೆ ಮಾಡೋದು ಓನರ್ ಎಲ್ಲೇ ಒಂದ್ ಕಡೆ ಬೇರೆ ಕಡೆ ಇರ್ತಾರೆ ಸರ್. ಲೋನ್ ಮಾಡ್ತಾರ ಅವರು, ಪ್ರಾಪರ್ಟಿ ತೋರ್ಸೋ ಸಂಬಂಧ ಮಾಡ್ತಾರ, ಲೇಬರ್ ಹಚ್ಚಿರ್ತಾರೆ, ಲೇಬರ್ ಸರಿಯಾಗಿ ಮೇಂಟೈನ್ ಮಾಡೋಂಗಿಲ್ಲ, ಅವು ಆಕಳು ಹಾಲು ಹಿಂಡಂಗಿಲ್ಲ.
ಹಾಂ
ಟೈಮ್ ಟು ಟೈಮ್ ಸರ್. ಮನುಷ್ಯರು ಹೆಂಗ್ ಆಗ್ತಾವ, ನಾವು ಎರಡ ಟೈಮ್ ಮೇವ್ ಹಾಕ್ತಾವ್ರಿ, ಎರಡ ಟೈಮ್ ದಾನೆ, ಎರಡು ಟೈಮ್ ನೀರು.
ಹ್ಞೂ
ಮಧ್ಯಾಹ್ನ ಟೈಮ್ನಾಗ ಅಂತ ನಾವು ಏನು ಕೊಡಲ್ಲ ಸರ್ ಅವು ಎರಡು ಟೈಮ್ ರೀ.
ಓಕೆ. ಓಕೆ, ಆಹಾರ ಯಾವ ಥರ ಕೊಡ್ತಾರೆ, ಯಾವ ಯಾವ ಥರ ಏನು?
ಅಂದ್ರೆ ಈಗ ಸ- ಮಧ್ಯಾಹ್ನ ಒಂದ್ ಟೈಮ್ ಏನ್ ಮಾಡ್ತಾರೆ ಸರ್, ಡ್ರೈ ಮೇವ್ ಕೊಡುದು ಸರ್.
ಓಕೆ.
ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರು ಮಲ್ಕೊಂಡು ಇರ್ತಾವಲ್ರಿ, ಸ್ವಲ್ಪ ಡ್ರೈ ಮೇವ್ ಕೊಟ್ಟು ಕಾಲನ್ ಸಗಣಿ ಗಿಗಣಿ ತೆಗೆದು ಹಿಂಡಿ ಗಿಂಡಿ ತೆಗೆದು ಒಗೆದು ಆಮೇಲೆ ದಾ- ದಾನೆ ಹಾಕೊಂಬಿಟ್ಟ ತಿಂದ್ಬಿಡ್ತಾವ ಸರ್ ಅದನ್ನ.
ಹಾಂ
ಆ ದಾನೆ ತಿನ್ನ ನೀರ್ ಕುಡಿಸ್ತಾರೆ, ಹಸಿ ಮೇವ್ ಹಾಕ್ಬಿಟ್ಟು ಮುಗ್ದೋತ್ ಸರ್.
ಕೆಲಸ.
ಹ್ಮ್ ಸಾಯಂಕಾಲ ಸರ್.
ಈ ಬೆಳಿಗ್ಗೆ ಎದ್ದು ಎದ್ದ ತಕ್ಷಣ?
ಮಾರ್ನಿಂಗ್ ಎದ್ದು ದಾನೆ ಇಟ್ಟಾರ ಮೇವ್ ಹಾಕ್ಬಿಡ್ತಾವ ಸರ್.
ಹಾಂ ಹಾಂ
ಮಾರ್ನಿಂಗ್ ಮಾರ್ನಿಂಗ್ ಡ್ರೈ ಕೊಡಲ್ಲ ಸರ್ ಮೇವು.
ಓಕೆ. ಈ ಫ್ಯಾಟ್ ಬರ್ಬೇಕಾದ್ರೆ ಹೆಚ್ಚಿನ ನಾವು ಒಣ ಮೇವು ಕೊಡ್ಬೇಕಾದ್ರೆ ಜಾಸ್ತಿ ಹಸಿ ಮೇವು ಕೊಡ್ಬೇಕು ಹೆಂಗೆ?
ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಹಸಿದ್ ಬೇಕಾ ಸರ್.
ಹಾಂ
ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದೊಂದು ಮಿಕ್ಸರ್ ಅದು ಪರವಾಗಿಲ್ಲ ಸರ್ ಒನ್ ಟೈಮ್.
ಹಾಂ
ಯಾಕಂದ್ರೆ ಏನಾಕತಿ, ಹಸಿದ್ ಕೊಡಾಕತ್ರ ಹೊಟ್ಟೆ ತುಂಬಲ್ ಸರ್.
ಹಾಂ
ಹಾಲು ಎಳೆ ಮೇವು ಎಳೆ ಇರ್ತದೆ, ಹಾಲು ಹೆಚ್ಚು ಬರ್ಬೋದು, ಕ್ವಾಲಿಟಿ ಬರಲ್ಲ.
ಹಾಂ
ಪೂರಾ ಒಣದ್ ಕೊಟ್ರೆ ಹಾಲು ಕಡಿಮೆ ಆಗತ್ತೆ, ಕ್ವಾಲಿಟಿ ಜಾಸ್ತಿ ಬರ್ತೈತಿ.
ಓಕೆ.
ಅಂದ್ರೆ ಎರಡೂ ಬೇಕಾ ಸರ್ ಕಾಂಬಿನೇಷನ್, ಒಣದು ಬೇಕು ಹಸಿದು ಬೇಕಾ ಸರ್.
ತಾವು ಎಷ್ಟು ಹಾಕಕ್ಕೆ ಸಾಕಿದ್ರು ಸರ್?
ಈಗ ಒಂದು ನಲ್ವತ್ತು ಆಕಳ ಆಗ್ಯಾವ ಸರ್ ಕರ ಕರ್ಕೊಂಡ್ರಿ.
ಓಕೆ. ಬನ್ನಿ ವೀಕ್ಷಕರೇ, ಅವ್ರದ್ದು dairyfarm ಯಾವ ರೀತಿ ಐತಿ ನೋಡ್ಕೊಂಬರ್ರ ಬನ್ನಿ ಸರ್. ಈ ಪೀಡ್ ಐತ್ರಲ್ಲ, ಈ ಪೀಡ್ ಎಲ್ಲಿಂದ ತರಿಸ್ತಾರೆ ಮತ್ತೆ ಇದ್ರದ್ದು ಹೆಂಗೇನು?
ಹ್ಞೂ ಇದ್ರಿ ಬಾಗಲಕೋಟೆಯಿಂದ ತರಿಸ್ತಾರೆ.
ಹಾಂ ಸರ್.
ಇದು ಹೆಂಗ್ ರೆಡಿಮೇಡ್ ಬರ್ತೈತ್ರಿ ಇದ.
ಹಾಂ ಸರ್.
ನಾವು ಒಂದ್ ಆಕಳಿಗೆ ಮ್ಯಾಕ್ಸಿಮಮ್ ಅಂದ್ರೆ ಏನೈತಿ, ಹತ್ತು ಲೀಟರ್ ಹಿಂಡು ಒಂದ್ ಆಕಳ ಇದೆ, ಐದರಿಂದ ಆರ್ ಕಿಲೋ ಪರ್ ಡೇ.
ಹಾಂ ಆರು ಐದು ಪರ್ ಡೇ?
ಅಂದ್ರೆ ಅರ್ಯಾಗ ಆರ್ ಕಿಲೋ, ಸಂಜೆಗೆ ಆರ್ ಕಿಲೋ.
ಒಂದು ಟೋಟಲ್ ಹನ್ನೆರಡು ಕಿಲೋ.
ಹನ್ನೆರಡು ಕೆಜಿ ಎರಡು ವೇಳೆ ಕೊಡ್ರಿ.
ಹಾಂ, ಇದು ಎಷ್ಟು ತರಿಸಿರ್ತಾರೆ ಸರ್? ಏನು?
ಈಗ ನಾವು ಈಗ ಒಂದು ನಮ್ದು ಗಾಡಿ ಐತೆ ಸರ್, ಅದಕ್ಕೆ ಗೂಡ್ಸ್ ಗಾಡಿ ಅಂತೇಳಿ ಒಂದು ಲೈನ್ ಗಾಡಿ ತೊಗೊಂಡ್ರಿ ನಾವು ಬಂದ ಮೂರು ಟನ್ ಅದು ಬರ್ತದೆ.
ಹಾಂ, ಒಂದು ತಿಂಗಳಿಗೆ ಎಷ್ಟು ಕಪ್ಪ ಸರ್? ಎಷ್ಟು ಎಷ್ಟು ಟನ್ ಕಪ್ಪ?
ತಿಂಗಳ ಅಂತಂದ್ರೆ ಸರ್ ನಮಗೀಗ ವಾರಕ್ಕೆ ಹೆಚ್ಚಾಗಿ ಡೈಲಿ ಒಂದ್ ದಿವ್ಸಕ್ಕೆ ಎರಡು ಕ್ವಿಂಟಲ್ ಬೇಕ್ರಿ.
ಎರಡು ಕ್ವಿಂಟಲ್.
ಎರಡು ಕ್ವಿಂಟಲ್ ಒಂದ್ ಡೈಲಿ ರೀ. ಹರಿಯಾಗ ಒಂದು ಕ್ವಿಂಟಲ್, ಸಂಜೆಗೆ ಒಂದು ಕ್ವಿಂಟಲ್ ಕಂಪಲ್ಸರಿ. ಅಂದ್ರೆ ಆಕಳ ಜಾಸ್ತಿ ಹಿಂಡಾಕತ್ತಿದ್ದು ಅಂತಂದ್ರೆ ಇನ್ನೂ ಒಂದು ಕ್ವಿಂಟಲ್ ಹೆಚ್ಚು ಹೋಗತ್ರಿ.
ಹಾಂ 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 ಆ್ಯಕ್ಚುಲಿ ನಿಮ್ಗೆ ಒಂದು ತಿಂಗಳಿಗೆ ಒಂದು ಆರುನೂರು ಟನ್.
ಈಗ ಒಂದಷ್ಟು ಇಳಿ ಹಾಕೊಂಡಾರ ನನಗೆ. ಹಾ, ಆರು ಟನ್ ಬೇಕ್ರಿ, ಬೇಕು ಅಷ್ಟು ಆರಾಮ ಹೋಗತ್ರಿ.
ಅರವತ್ತು. ಹಾಂ ಹಾಂ
ಅಂದ್ರೆ ಈಗ ಒಂದು ವಾರಕ್ಕೆ ಹಾ ಲೀಟರ್ ಅಂದ್ರೆ ಆರು ಟನ್ ಬೇಕೇ ಬೇಕ್ರಿ.
ಹ್ಞೂ
ಆಕಳ ಹೆಚ್ಚಿದ್ರಿಂದ ಹೆಚ್ಚು ಹೋಗತ್ರಿ, ಕಡಿಮೆ ಹೋಗಲ್ಲ.
ಹ್ಞೂ ಸರ್, ಇದು ಕೆ ಜಿ ಕೆ ಜಿ ಮೇಲೆ ತರ್ತಾರ ಅಥವಾ ಯಾವ ಟನ್ ಮೇಲೆ ತರ್ತಾರೆ?
ಆರು ಟನ್ ಹೋಗ್ರಿ ಕಂಪಲ್ಸರಿ. ಈಗ ಟನ್ ಗಟ್ಲೆ ತರ್ತದೆ, ಟನ್ ಗಟ್ಲೆ.
ಹಾಂ ಹಾಂ ಟನ್ ಯಾವ ಎಷ್ಟು ರೇಟ್ ಬರುತ್ತೆ ಸರ್ ನಿಮ್ಮ ಟನ್ನಿಗೆ?
ನಮಗೆ ಇಲ್ಲಿ ಬಂದು ದನ ಇಲ್ಲಿ ಬೀಳ್ಬೇಕಾದ್ರೆ ನಮಗೆ ಹನ್ನೊಂದು ರೂಪಾಯಿ ಹನ್ನೆರಡು ರೂಪಾಯಿ ಬರ್ತದೆ ಸರ್ ನಮ್ಗೆ ಒಂದ್ ಕೆಜಿ.
ಒಂದು ಕೆ ಜಿಗೆ? ಹಾಂ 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 ಹಾಂ
ಈಗ ನಾವು ಈಗ ಹತ್ತು ಲೀಟರ್ ಹಿಂಡು ಅಂತ ಹಾಕಿ ಒಂದು ಆರು ಕೆಜಿ ಹಾಕಿರು ಒಂದು ಎಪ್ಪತ್ತೈದು ಎಂಬತ್ತು ರೂಪಾಯಿ ಒನ್ ಟೈಮ್ ದಾನೆ ಬೇಕಾದ್ರೆ.
ಹಾಂ ಇದು ಎಷ್ಟು ದಿವಸ ಕೆಪಾಸಿಟಿ ಇರ್ತದೆ?
ಇಪ್ಪತ್ತು ಇಪ್ಪತ್ತೆರಡು ದಿವಸ ಕೆಡೋಲ್ಲ ಸರ್, ಕೆಡೋಲ್ಲ.
ಈ ಕೆಡಂಗಿಲ್ಲ ಸರ್? ಹಾಂ
ಈಗ ಫಸ್ಟ್ ಟ್ರೈ ಮಾಡಿ ಸರ್ ಅದು ನಾವು ನಾವು ಹಿಂಗ ನೀವು ಪೈಲಾ ತಗೋಕತ್ತಾಗ್ರಿ, ಸ್ಟಾರ್ಟಿಂಗ್ ಹಾಕತ್ತಾಗ ಬೇರೆ ಕಸ್ಟಮರ್ ಕೊಡತ್ತಿಲ್ಲ ಅವಾಗ ನಮ್ಗ್ರಿ.
ಹಾಂ ಹಾಂ ಸರ್.
ಅವ್ರು ಏನ್ ಮಾಡ್ರಿ ಅವಾಗ ಫಸ್ಟ್ ನಾವು ಬೇರೆ ದಾನೆ ಫೀಡ್ ಒಣ ಡ್ರೈ ಫೀಡ್ ಇಟ್ಟು ಕಲಿಸ್ತಿದ್ವಲ್ರಿ, ಅದು ವರ್ಕೌಟ್ ಹೋಗ್ಲಿಲ್ಲ ಹಾಕಿ ನೋಡು ಅಂತೇಳಿ ಒಂದ್ ಟನ್ ಮಾಲ್ ಇಳಿಸಿ ಹೋದ್ರ ರೊಕ್ಕ ತೋಲೆ ಇಳಿಸಿ ಹೋಗಿದ್ ನೀವು ಟ್ರೈ ಮಾಡ್ಕೊಂಡು ನಿಮ್ಗೆ ಹಾಲ್ ಸರಿ ಅನ್ಸಿರ್ ಕೊಡಂದಿಂದ ಅದು ನಮ್ಗೆ ವರ್ಕೌಟ್ ಆಕೈತ್ರಿ.
ಹಾಂ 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 ಓಕೆ ಓಕೆ ಈಗ ಒಂದು ಏನು ಹುಳಿ ಆಗೋದಾಗಲಿ ಕೆಡೋದಾಗಲಿ?
ಹಾ, ಇಪ್ಪತ್ತೈದು ದಿವ್ಸ ಕೂಡ ಏನಾಗಲ್ಲ ಸರ್ ಅದು. ಹ್ಮ್ ಏನಾಗಲ್ಲ ಸರ್ ಕೆಡೋದು. ಅದನ್ನ ನೋಡ್ರಿ, ವಾಸನೆ ನೋಡ್ರಿ ಎಷ್ಟ್ ಚಂದ ಬರ್ತದೆ, ಸ್ಮೂತ್ ಬರ್ತದೆ.
ಹ್ಞೂ ಹ್ಞೂ
ಆ ಟೈಪ್ ಬರ್ತದೆ ಅದು ಮನುಷ್ಯರ ನಮ್ಗೆ ಹಂಗಿರ್ತದೆ.
ಹಾಂ
ಒಂದ ಕಾಸ್ಟ್ ಕಡಿಮೆ ಆಕೈತೆ.
ಮತ್ತು ಇದು ಆರು ವರ್ಷದಿಂದ ನೀವು ಹಾಕತ್ತೆ ಯಾವ ಪ್ರಾಬ್ಲಮ್ ಇದೇನಿಲ್ಲ ಸರ್?
ಏನಿಲ್ಲ ಸರ್. ನೋಡ್ರಿ ನಮ್ಮ ಮಗಳ ಎಷ್ಟು ಹೆಲ್ದಿ ಅದ ಎಲ್ಲ ಪ್ರತಿಯೊಂದು ನೋಡ್ರಿ.
ಬನ್ನಿ, ಇವ್ರ ಆಕಳ ಯಾವ ಥರ ಅದ ನೋಡ್ಕೊಂಡ್ ಬರ್ಬೋದು ಸರ್. ಈಗ ಆಕಳ ಅದಾವ ಯಾವ್ಯಾವ ಎಷ್ಟು ಲೀಟ್ರ್ ಹಿಂಡ್ತಾವೆ ಮತ್ತೆ ಹೆಂಗೆ ಏನು ಸರ್?
ಇದು ಮನ್ಯಾಗ ಹುಟ್ಟಿ ಹುಟ್ಟಿದ್ದಾರೆ ಇದು ಸರ್. ಇದು ಮನ್ಯಾಗ ಹುಟ್ಟಿ ಮೂರೇ ಸುಲ್ ಇದೆ.
ಹಾಂ ಸರ್. ಹ್ಞೂ
ಈ ಸದ್ಯ ಹೇಳೋದುಗಳ ಎಂಟರಿಂದ ಒಂಬತ್ತು ಹಾಲು ಬರ್ತೈತಿ.
ಹಾಂ ಹಾಂ ಹಾಂ
ಈಗ ಗಬ್ಬಾಗಿ ಮೂರ್ ತಿಂಗಳು ಐತ್ರಿ. ಈ ಸದ್ಯ ಅಷ್ಟಾದ್ರು ಏಳು ಲೀಟರ್ ಹಾಲು ಐತಿ ನೋಡ್ರಿ.
ಮೂರು ಒಂದು ಲೀಟ್ರ್ ಹಾಲು.
ಏಳು ಲೀಟರ್ ಹಾಲು ಹಾಂ ಮನ್ಯಾಗ ಹುಟ್ಟಿದ್ದು ರೀ.
ಏಳು ಲೀಟ್ರ್. ಈ ಪ್ರತಿಯೊಂದು ಪ್ರತಿಯೊಂದು ನಿಮ್ಮ ಆಕಳ ಒಂದು ಐದರಿಂದ ಏಳು ಲೀಟ್ರ್ ಐದರ ಮೇಲೆ
ಮನ್ಯಾಗ ಹುಟ್ಟು ಐದ್ರ ಮೇಲೆ ಸರ್, ಐದರಿಂದ ಐದ್ ಲೀಟರ್ ಆರ್ ಲೀಟರ್ ಇದ್ರೆ ಹಾಲು ನಮ್ಗೆ ವರ್ಕೌಟ್ ಆಗಲ್ಲ ಸರ್.
ವರ್ಕೌಟ್ ಆಗುತ್ತೆ.
ಯಾಕಂದ್ರೆ ದಾನೇ ಲೇಬರ್ ಮೇಂಟೈನ್ ಆಗೋಲ್ಲ.
ಹಾಂ
ಮ್ಯಾಕ್ಸಿಮಮ್ ಏಳರಿಂದ ಎಂಟು ಲೀಟರ್ ಮ್ಯಾಗಿನ ಹಾಲು ಇದ್ರೆ ಫಾರ್ಮ್ ಮಾಡೋರ್ಗೆ ಒಂದು ಇದಾಗತ್ತೆ ಸರ್.
ಹಾಂ ಹಾಂ ಓಕೆ ಓಕೆ ಒಂದು ಧೈರ್ಯ
ಹ್ಮ್ ಅಂದ್ರೆ ಬೇರೆ ಅಂದ್ರೆ ಮತ್ತೆ ಖರ್ಚು ಬರ್ತದಲ್ಲ ಸರ್.
ಖರ್ಚು.
ಈಗ ಹಾಲು ಈಗ ಒಂದ್ ಆಕಳಿ ನಾವು ದಾನೆ ಹೆಚ್ಚು ಹಾಕು ಹಾಲು ಹೆಚ್ಚು ಕೊಡು ಆಕಳಿಗೆ ಹಾಕ್ತಲ್ಲ, ಅದ ಸೇಮ್ ಅದಕ್ಕೆ ಹಾಕಿರ ಅದ್ರ ಹಾಲಿನ ರೊಕ್ಕ ಎಲ್ಲ ದಾನೆ ಕೊಡ್ಬೇಕು.
ಓಕೆ ಓಕೆ ಹಾಂ ಕರೆಕ್ಟ್.
ಹ್ಮ್ ಲೇಬರ್ ಬೇಕ್ರಿ, ಡ್ರೈ ಮೇವು ತರಬೇಕು ಎಲ್ಲ, ಅದಕ್ಕ ವೆಚ್ಚ ಭಾಳ ಖರ್ಚು ವೆಚ್ಚ ಭಾಳ ಬರ್ತದಲ್ರಿ.
ಹಾಂ ಖರ್ಚು ವೆಚ್ಚ.
ಈಗ ನಾವು ನೇರವಾಗಿ ಏನ್ ಮಾಡ್ತಾರೆ, ಅವ್ರು ಹಾಲಿನ ಪ್ರಮಾಣ ಕಡಿಮೆ ಇದ್ದು ಕಡಿಮೆ ಹಾಕೊಂತ ಅವ್ ಹೆಚ್ಚು ಕವರ್ ಮಾಡ್ಕೊಂತಲ್ಲ. ಹಿಂಗಾಗಿ ಅತಿ ಕಡಿಮೆ ಹಾಲಿಂದ ದನಕ್ಕೆ ಕೊಡ್ತೇವ್ ನಾವು.
ಹಾಂ ಹಾಂ ಹಾಂ
ಐದ್ ಲೀಟರ್ ನಾಲ್ಕು ಲೀಟರ್ ಹಿಂಡು ಅಂತಾವ ಒಂದ್ಸಲ ನೋಡ್ತೇವ್ರಿ ಚೊಚ್ಚಲ್ ಮನ್ಕ. ಅವು ಅಷ್ಟೇ ಹೆಚ್ಚಿನ ಬಂದು ಇಟ್ಕೋತೇವೆ, ಹೆಚ್ಚು ಬರ್ಲಿಲ್ಲ ಕೊಟ್ಬಿಡ್ತೇವೆ ಸರ್.
ಹಾಂ ಈ ಸುಮಾರು ನೀವು ಆಕಳುಗಳು ಸಾಕಿದ್ರಿ ಈಗ, ಈ ಜವಾರಿ ಆಕಳಕ್ಕಿಂತ ಮತ್ತೆ ಹೈಬ್ರಿಡ್ ಆಕಳಕ್ಕೆ ಈ ವ್ಯತ್ಯಾಸ ಏನಿರುತ್ತೆ?
ಎರಡನೇ ಸಲ ಬಂದು ಹಾಂ ರೀ. ಜವಾರಿ ಆಕಳ ಸರ್ ಮನಿ ಉಣ್ಣಾಕ ಹಾಲು ಚಲೋ, ಹೆಲ್ದಿ ಚಲೋ ರೀ.
ಓಕೆ
ಜವಾರಿ ಹೋರಿ ಹೋರಿ ರೈತಕ್ಕೆ ಚಲೋ ರೀ.
ಹಾಂ ಸರ್.
ಆರ ಈ ಬಿಸ್ನೆಸ್ ಮಾಡಾಕ ಜವಾರಿ ಆಕಳ ಬಂದಿಲ್ಲ ಸರ್.
ಹಾಂ ಹಾಂ
ಯಾಕಂದ್ರೆ ಹಾಲು ಇಳುವರಿ ಕಡಿಮೆ ಬರ್ತೈತ್ರಿ.
ಇಳುವರಿ ಕಡಿಮೆ.
ಹ್ಮ್ ಹಾಲು ಇಳುವರಿ ಕಡಿಮೆ ಬರ್ತದಲ್ಲ, ಅದ್ರ ಸಂಬಂಧ ಅದು ಏನ್ ಮಾಡ್ತಾರೆ, ಈಗ ಹೋರಿ ಸಾಕ್ತಾರಲ್ಲ ಮನ್ಯಾಗ, ಮನಿಗ್ ಉಣ್ಣಾಕ ಒಬ್ರು ಮಾಡ್ಕೋಬೇಕು ಅನ್ನೋಂಗ ಅವ್ರು ನಡಿತೈತಿ.
ನಮ್ಮ ಹಾಂ
ಹಿಂಗ್ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ಕೋಬೇಕು, ನಂಗೆ ಫಾರ್ಮ್ ಮೇಂಟೈನ್ ಮಾಡ್ಬೇಕಂದ್ರ ಜವಾರಿ ಆಗೋದು ನಮ್ಮನೆ ನಡೀಲಿ ಸರ್.
ಹಾಂ
ಅದ್ರ ಗೋಮೂತ್ರ ಹಿಡಿ ಅವ್ರು ಸ್ವಲ್ಪ ಒಂದ್ ವೇಳೆ ಮಾಡ್ಕೋರ್ ನಡೀತೈತಿ ಸರ್. ಅದು ಅದು ಹಿಂಗ ಹಿಂಗ ಫೈನಾನ್ಷಿಯಲಿ ಮಾಡಕ್ ನಡೀಲ್ಲ ಸರ್, ನಡೆಯಿಲ್ಲ ಸರ್.
ಹಾಂ ಕಮರ್ಷಿಯಲ್ ಅನ್ನಂಗಿಲ್ಲ. ಹಾಂ
ಯಾಕೆ ನಮ್ಗೆ ಹಾಲು ಇಡ್ಬೇಕಲ್ರಿ. ಇವಾಗ ಮ್ಯಾಕ್ಸಿಮಮ್ ನಮ್ಮ ಇಷ್ಟ ಈ ಒಂದ್ ನಲ್ವತ್ತು ಆಕಳ ಕರ ಕರ್ಕೊಂಡು ಅದಾದ್ರೆ ಅಷ್ಟು ಒಮ್ಮೆ ಹಾಲು ಬರಲ್ಲ ಸರ್.
ಓಕೆ.
ಅಂದ್ರೆ ಸ್ಟೆಪ್ ವೈಸ್ ಒಂದ್ ರೆಗ್ಯುಲರ್ ಒಂದ್ dairyfarm ಮೇಂಟೈನ್ ಮಾಡ್ತೀವಿ ಅಂದ್ರೆ ಒಂದ್ ಹಾಲು ಒಂದ್ ರೇಂಜ್ ಇರ್ಬೇಕು ಸರ್.
ಸರಿ.
ಇವತ್ತು ನಾವು ಒಂದ್ ನೂರು ಮಾಡ್ಲಿ, ಎರಡು ನೂರು ಮಾಡ್ಲಿ, ಕಂಟಿನ್ಯೂ ಒಂದ್ ಲೆವೆಲ್ ಇತ್ತಂದ್ರೆ ನಾವು ಮೇಂಟೈನ್ ಮಾಡಕ್ ಚಲೋ ಆಗತ್ತೆ ಸರ್.
ಹ್ಞೂ ಹ್ಞೂ
ಒಮ್ಮೆ ಅಷ್ಟು ದಬಾಶ್ ಇಳಿದು ಅಂತ ನಾವು ನಾಲ್ಕುನೂರು ಹಾಲು ಹಾಕತಿ, ದಬಾಶ್ ರೊಕ್ಕ ಬರ್ತೈತಿ, ಬಾ ಮಜಾ ಅನ್ಸತಿ. ಅವು ಅಷ್ಟು ಬಂದಾಗ ಬಿಟ್ಟಂದ್ರೆ ಏನಾಗತ್ರಿ, ಅವಾಗ ದಾನೆ ಮೇಂಟೆನೆನ್ಸ್ ಸಿಗುಲ್ಲ, ಲೇಬರ್ ಪಗಾರ ಕೊಡಾಕ ಸಿಗುಲ್ಲ, ಪೂರ ಲಾಸ್ ಬಂತದ ಸರ್.
ಲಾಸ್ ಸರಿ.
ಹಿಂಗಾಗಿ ಫಾರ್ಮ್ ಲಾಸ್ ಆಗ್ಯಾವ ಅಂತ ಹೇಳ್ತಾರೆ.
ಹಾಂ ಹಾಂ
ಅದಕ್ಕೆ ನಾವೇನ್ ಮಾಡ್ತಾರೆ, ಒಂದ್ ಟೈಮ್ನಾಗ ಹಂಗ ಅಕಸ್ಮಾತ್ ಒಮ್ಮೆ ಆಕಳುಗಳು ಬಾಯಿ ಹಾಕೊಂಡು ಅಂದ್ರೆ ಅದ್ರಾಗ ಸ್ವಲ್ಪ ಪ್ರಮಾಣ ಹಾಲು ಕಡಿಮೆ ಇದ್ದು ಆ ಟೈಮ್ನಾಗ ಆಕಳ ತೆಗಿತೇವೆ ಸರ್.
ಓಕೆ. ನಿಮ್ಗೆ ಎಷ್ಟು ಆಕಳ ಸರ್?
ಇಷ್ಟೊಂದು ಅದ ಸರ್. ಇಲ್ಲಿ ಇದೊಂದ್ ಐತ್ರಿ, ಅಲ್ಲಿ ಯಾರು ಅದಾವ್ರಿ
ಹಾಂ ಹಾಂ ಸರ್. ಹಾಂ, ಅದು ನೀವು ನಿಮ್ಗೆ ಮನೆಯಿಂದ ನಾನು ಕೊಟ್ಟಿದ್ದೇನೆ ರೀ.
ಮನ್ಯಾಗ ಹುಟ್ಟಿದಂದ್ರೆ ಸರ್. ಮನ್ಯಾಗ ಹುಟ್ಟಿದ ಸರ್ ಫಸ್ಟ್ ಇಳ್ದಾಗ ಹನ್ನೊಂದು ಹನ್ನೆರಡು ಹಾಲು ಬರ್ತದೆ ಸರ್.
ಹಾಂ
ಮೂರೇ ಮೂರೇ ಕರ ಹಾಕೋದ್ರಿ ಸರ್ ಈಗ.
ಹಾಂ ಹಾಂ ಅಂದ್ರೆ ನೀವು ಹೊರಗಡೆ ತರಂಗಿಲ್ಲ ಸರ್?
ಹ್ಮ್ ಸರ್ ಸರ್ ಹೊರಗಡೆಯಿಂದ ತಂದು ಕೊಟ್ಟಿವಿ ಸರ್. ಯಾಕಂದ್ರೆ ನಮ್ಮ ಮನ್ಯಾನ ಪೀಳಿಗೆ ಭಾಳ ಅದಲ್ಲ ಸರ್. ಈಗ
ಹಾಂ, ಅಂದ್ರೆ ನೀವು ಹೆಚ್ಚು ಆಕಳ ಅದು ನೀವೇ ಮಾಡ್ತೀರ, ಮತ್ತೆ ನೀವು ಹೊರಗಡೆ ಕೊಡ್ತೇನೆ?
ನಾ ಕೊಡ್ತೇವೆ ಸರ್.
ಹಾಂ ಹಾಂ
ನಮಗೆ ಈಗ ಅಕಸ್ಮಾತ್ ಈಗ ಒಳಗೊಂದು ಇಪ್ಪತ್ತೈದು ಆಕಳ ಹಿಂಡಾಕತ್ತಿ ಚಲೋ ಅದು ನಮ್ಗೆ ಅದ ಮೇಂಟೆನೆನ್ಸ್ ಸ್ವಲ್ಪ ಯಾವ್ಯಾವ ಆಗತ್ತೆ ಅಂದ್ರೆ ಸ್ವಲ್ಪ ಪ್ರಮಾಣ ಅದ್ರಾಗ ಒಂದ್ ನಾಲ್ಕು ಸಲ ಐದು ಸಲ ದಾಟಿದ್ರೆ ಆಕಳಕ್ ಕೊಡ್ತೇವೆ ಸರ್.
ಹಾಂ ನೀವು ಕೊಡ್ತೀರಿ?
ಹಾ, ಅದ್ರ ರೇಟ್ ಸ್ವಲ್ಪ ಕಡಿಮೆ ಆಕಾವ್ರಿ, ಆ ಪ್ರಮಾಣ ಕೊಟ್ಬಿಡ್ತೇವೆ.
ಹ್ಞೂ ಹ್ಞೂ
ಉನ್ನಾರು ಖಾತೆ ಮೇಲೆ ಕೊಡ್ತೀವಿ ಸರ್. ನಾವೇನ್ ಹಂಗದು ದಲಾಲ್ರು ಕೊಡಲ್ಲ, ಖಾತ್ರಿ ಮೇಲೆ ಉನ್ನಾರಿಗೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಆಕಳ ಜೊತೆ ನೀವು ಆಕಳ ಬಿಟ್ಟಿರಿ ಈಗ?
ಹೌದ್ರಿ, ಮತ್ತೆ ಆಗಬೇಕ್ರಿ, ದನ ಕೂಡ ದನ ಅಂತಾರಲ್ರಿ, ಹಂಗಾದ್ರೆ ಮತ್ತೆ ಇದಕ್ಕೆ ಮನುಷ್ಯನ್ ಹೆಲ್ದಿ ಚಲೋ ಐತೆ ಸರ್. ವರ್ಕ್ ಹಾರ್ಡ್, ವರ್ಕ್ ಮಾಡೋದು ಅಡ್ಡಾಡಕ್ ಟೈಮ್ ಸಿಗಲ್ಲ.
ಹಾಂ
ಆದ್ರೆ ಮಾರ್ನಿಂಗ್ ಈವ್ನಿಂಗ್ ಮಾತ್ರ ವರ್ಕ್ ಜಾಸ್ತಿ ಆಗುತ್ತೆ ಸರ್. ಬೆಳಿಗ್ಗೆ ಐದು ಗಂಟೆಗೆ ಹೇಳ್ತೇವೆ. ಈಗ ಮೊನ್ನೆ ನಮ್ಮ ತಮ್ಮಾರು ಬಂದ್ರೆ ಅವರ ಹೇಳ್ತಾರೆ, ಈಗ ನಾವು ಸ್ವಲ್ಪ ಕಡಿಮೆ ಮಾಡೇನ್ರಿ.
ಹಾಂ
ಅದಕ್ಕೆ ಈಗ ಇಲ್ಲಿ ಮೊದ್ಲು ಕಂಟಿನ್ಯೂ ಅವ್ರು ಬರೋಕ್ಕಿಂತ ಮೊದಲ್ರಿ ಬೆಳಿಗ್ಗೆ ಐದು ಗಂಟೆಗೆ ಡೈಲಿ ಹೇಳ್ಬೇಕು ಸರ್.
ಈಗ ಹೊಸಾಗಿ ಫಾರ್ಮ್ ಹಾಕೋರು ಅಥವಾ ಈಗ ಆಲ್ರೆಡಿ ಹೈನುಗಾರಿಕೆ ಮಾಡ್ತದೆ, ಅವ್ರಿಗೇನೋ ಸಜೆಸ್ಟ್ ಕೊಡ್ತಾರೆ ಸರ್?
ಹೇಳ್ತೇವಲ್ಲ ಸರ್ ಅವ್ರು ಅವ್ರು ಯಾವ ತರ ಮಾಡ್ಬೇಕಂತ ಸರ್, ಅವ್ರು ನೇರವಾಗಿ ಅವರಾಗೆ ಮಾಡುವಂತ ಮೂಮೆಂಟ್ ನೋಡ್ಕೋಬೇಕು ಸರ್.
ಯಾವ ಥರ ಮಾಡ್ಬೇಕು ಏನು?
ಆ ಮನುಷ್ಯ ಮಾಡ್ತಾನ ಇಲ್ಲ ಅಂತದ್ದು ಅವ್ರಿಗೆ ಅವ್ರಿಗೆ ವಿಶ್ವಾಸ ಬೇಕ್ರಿ ಮೊದ್ಲ.
ಹಾಂ ಹ್ಞೂ
ಇವತ್ತು ಯಾರು ನಾವು ಲೇಬರ್ ಬರ್ಲಿಲ್ಲ, ಅದ್ ಲಾಸ್ ಆಗ್ಲಿಲ್ಲ, ಇದ್ರಾಗ ಪೈಲ ನಾವು ಲಾಭ ಆಗತ್ತಂತ ಹೈನುಗಾರಿಕೆ ಮಾಡೋಂಗಿಲ್ಲ. ಯಾಕ್ರಿ ಒಂದ್ ನಮ್ ವಿಶ್ವಾಸ ಕೊಟ್ಟು ಮಾಡೋದ್ರಿ.
ಒಂದು ಉದ್ಯೋಗ ಮಾಡ್ಕೊ
ಈಗ ಒಂದ್ ಒಂದ್ ಹೊಲಕ್ ಬೀಜ ಹಾಕ್ತಾನ ಲಾಭ ಆಗತ್ತಂತ ಹಾಕಕ್ ಹೋಗಲ್ಲ. ಭೂಮಿ ತಾಯಿ ಇವತ್ ಕೊಡ್ಲಿಕ್ಕೆ ನಾಲ್ಕು ಕೊಡ್ತಾನ ಧೈರ್ಯ ಇರ್ತದಲ್ಲ, ಹಂಗೊಂದ್ ಆಕಳ ಸಾಕ್ತೇವ್ ನಾವು.
ಬೇರೆ. ಹ್ಞೂ
ಅದ್ ಇವತ್ತೊಂದ್ ಹೆಣ್ಣು ಕರು ಹಾಕ್ತಾನ, ಅದು ಮತ್ತೆ ಮುಂದಿನ ಸುಲ್ಕ ಅದ್ರ ಮತ್ತೊಂದ್ ಕರ ಹೊಡ್ತದೆ.
ಓಕೆ.
ಹಿಂಗ ಹೈನುಗಾರಿಕೆ ಲಾಸ್ ಅಂತ ಆಗಲ್ರಿ, ಅದ್ ನೇರವಾಗಿ ಸ್ವಂತ ಮಾಡೋದು
ಹಾಂ, ಒಟ್ಟು ನಾವು ದುಡಿಬೇಕ್ರಿ, ನಾವು ಕೆಲಸ ಮಾಡಕ್ಕೂ ಲೇಬರ್.
ದುಡಿಬೇಕ್ರಿ. ಅದೊಂದ್ ಮೂಗ್ ಪ್ರಾಣಿ ಸಾಕೊಂದ್ ನಮಗೆ ಎಷ್ಟು ಇದೆ ಇದೆ ಮನುಷ್ಯಗೆ ಎಷ್ಟು ಆರಾಮ ಅನ್ಸುತ್ತಂದ್ರಿ. ಒಂದ್ ಮನುಷ್ಯ ರೋಗ ರುಜಿ ಬರೋಲ್ಲ.
ಹಾಂ
ಅಲ್ಲ ಟೈಮ್ ಟು ಟೈಮ್ ಎಲ್ಲೇ ಬೆಸ್ಟ್ ಅಂದ್ರೆ ದೋಸ್ತಿಗೆ ಹೋಗಿ ಕುಂತೀವಿ, ಅಲ್ಲಿ ಹೋಗಿ ಒಂದ್ ತಾಸು ಕುಂಡಿರ್ಬೇಕಂದ್ರೆ ಆ ಟೈಮ್ ಆಕಳ ಹಿಂಡ್ಬೇಕು ಬಂದ ಟೈಮ್ ನಾವು ಬೇಕಂತ ದೋಸ್ತಿದ್ರೆ ಬಿಡ್ಗೊಟ್ಟು ಓಡಿ ಬರ್ತದೆ ಮನೆಗೆ.
ಓಕೆ. ಈಗ ಆರು ವರ್ಷ ತಮ್ಮ ಅನುಭವ ಹೆಂಗೈತೆ ಸರ್?
ಐತ್ ಸರ್ ಅನುಭವ ಅಂದಾಗಿದ್ರೆ ಈಗ ಆರು ವರ್ಷ ನಾವು ಮೊದ್ಲು ಎಷ್ಟು ಖಾಲಿ ಅಡ್ಡಾಡ್ತಿದ್ದಲ್ರಿ.
ಹಾಂ ಹಾಂ, ಹೊಲಕ್ಕೆ.
ನೇರವಾಗಿ ಹೊಲಕ್ಕೆ ರೀ. ಹಾ, ಇಲ್ಲೇ ಹೊಲ ದೊಡ್ಡ ಮನೆ ಕೇಳ್ರಿ, ಇಲ್ಲೇ ರೀ ನೇರವಾಗಿ ಮನೆ ಆಕಳ ಹೌದ್ರಿ.
ಹೊಲ ಆತು, ಆಕಳ, ಹೈನುಗಾರಿಕೆ.
ಬೆಳಿಗ್ಗೆ ಎದ್ದು ಸಾಯಂಕಾಲ ಏನೋ ಒಂದ್ ತರಾಕ ಸಂತೆ ತರಕ್ ಹೋಗ್ಬೇಕಾರೆ ಹೋಗಿರ್ತಾರೆ ಅಷ್ಟೇ ರೀ ಊರಾಗ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಊರಾಗ ಹೋಗ್ಬಿಟ್ಟಿರ್ತಾರೆ.
ಈ ಮತ್ತೆ ಮೇವಿಂದ ನೀವು ಏನ್ ಹೊಲ್ದಾಗ ಏನ್ ಮಾಡ್ಕೊಂಡಿರಿ?
ಹೊಲ್ದಾಗ ಐತಿ ಸರ್, ಹೊಲ್ದಾಗ ಫಾರ್ಮ್ ನೇಪರ್ ಹುಲ್ಲು ಹಚ್ಚೇವ್ರಿ.
ಹಾಂ ಹಾಂ ಹಾಂ
ಮುಂದೆ ಗೋವಿನ ಜೋಳ ಹಾಕಿರ್ತಾರೆ ಸ್ಟೆಪ್ ವೈಸ್. ಅದು ಹಸಿ ಐತೆ ಹಲಗಾಲ ಐತಂದ್ರೆ ಸೈಲೇಜ್ ಮಾಡಿರ್ತಾರೆ.
ಹಾಂ
ಸೈಲೇಜ್ ಇಲ್ಲ ಅಂದ್ರೆ ಮತ್ತೀಗ ನಾವು ಹೊರಗಡೆ ಗೊಂಜಾಳ ಮೇವ್ ಇರ್ತೈತಲ್ರಿ, ಮ- ಮಂದಿ ಭಾಳ ಅದನ್ನ ಗೊಂಜಾಳ ಹಾಕಿದಾಗ ಮೇವು ತುಂಬ ಅಂತಾರಲ್ಲ, ಅವ್ರು ಒಟ್ಟು ಮೇವು ಕಟ್ ಮಾಡ್ಕೊಂಡ್ ಬರ್ತಾರೆ.
ಹಾಂ
ಅವ್ರು ತಿಂಡಿ ಮರೋದು ಅವ್ರ ಮೇವು ತರ್ತಾರೆ.
ಈ
ನಮ್ಮ ಹೊಲ್ದಾಗ ಏನೈತ್ರಿ, ಅಕಸ್ಮಾತ್ ಮೇವು ಕಡಿಮೆ ಇರ್ತಂದ್ರೆ ಕಬ್ಬು ಇರ್ತೈತ್ರಿ.
ಹಾಂ ಹಾಂ ಓಕೆ.
ಒಟ್ಟು ದನಕ್ಕೆ ಮೇವು ಕಡಿಮೆ ಮಾಡಲ್ಲ. ಹ್ಮ್ ಕಬ್ಬು ಕಡ್ದು ಹಾಕಿರ್ತಾರೆ ಅಷ್ಟೇ.
ಈಗ ಈ ಆರು ವರ್ಷದ ಸೆಟ್ಟಿಗೆ ಮತ್ತು ಈಗಿನ ಸೆಟ್ಟಿಗೆ ಎಷ್ಟು ಖರ್ಚು ಬರ್ಬೋದು ಈ ಹೊಸ ಸೆಟ್ ಮಾಡಿ ಎಷ್ಟು?
ಈಗ ಹೆಚ್ಚಾಗತ್ತೆ ಸರ್ ಅಷ್ಟೇ.
ಹ್ಮ್ ಹ್ಮ್
ಅವಾಗ ಕಾಸ್ಟ್ ಕಡಿಮೆ ಇತ್ರಿ. ಅವಾಗ ಆರು ವರ್ಷ ಮಾಡಿದ ಈಗ ಒಂದ್ ಸೈಡ್ ಎಂಟು ಲಕ್ಷ ರೂಪಾಯಿ ಬಂತು ಸರ್ ನಮ್ಗೆ ಅವಾಗ.
ಈ ಸದ್ಯಕ್ಕೆ ಎಷ್ಟು ಖರ್ಚು ಬರ್ಬೋದು ಈ ಸದ್ಯಕ್ಕೆ?
ಈ ಸದ್ಯಕ್ಕೆ ಇದ್ದ ಇದ್ದ ಇಷ್ಟ ಸೆಟ್ ಮಾಡಕ್ ಹೆಚ್ಚಾಗಿ ಒಂದು ಹದಿನೈದು ಹದಿನಾರು ಲಕ್ಷ ರೂಪಾಯಿ ಸಡ್ಡ ಬೇಕು
ಹದಿನಾರು ಲಕ್ಷ. ಹಾಂ, ಸೆಟ್ಟಿಗೆ ಅಷ್ಟು.
ಸಡ್ಡಿ ಅಷ್ಟೇ. ಮತ್ತೆ ನಾವು ಮಾಡೇ ಆರು ವರ್ಷ ಏಳು ವರ್ಷ ಏಳೇ ವರ್ಷ ರನ್ನಿಂಗ್ ಸರ್ ನಾವು ಮಾಡ್ರಿ.
ಹ್ಮ್ ಹ್ಮ್ ಈ ಹೊಸಾಗಿ ಹೈನುಗಾರಿಕೆ ಮಾಡೋರಿಗೆ ಏನಾರ ಒಂದು ಐಡಿಯಾಗಳು ಕೊಡ್ತಾರೆ ಸರ್?
ಕೊಡ್ತೇವೆ ಸರ್, ಕೊಡ್ತೇವೆ. ಅವ್ರು ಮಾಡುವಂತ ಇಂಟ್ರೆಸ್ಟ್ ಬೇಕ್ರಿ. ಮತ್ತೆ ಅಕಸ್ಮಾತ್ ಅವ್ರು ಬರ್ತಾವಂತಂದ್ರೆ ಅವ್ರಿಗೆ ಒಂದ್ ವಾರ ನಾವು ಮಾಡ್ತೇವೆ ಇಲ್ಲಿ ಟ್ರೈನಿಂಗ್ ಬೇಕಂದ್ರು ಬಂದು ಕಲಿಸ್ಕೊಡ್ತೇವೆ ಸರ್ ಅವ್ರಿಗೆ ನೇರವಾಗಿ.
ಹಾಂ ಹಾಂ, ನೇರವಾಗಿ.
ನೆಕ್ಸ್ಟ್ ಹೇಳಿ ಬಿಡ್ತಾರೆ ಅವ್ರಿಗೆ, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಕೋರಿ, ಒಂದ್ ಆಕಳ ಹಿಂಡಿ ನಿಮ್ಗೆ ಹೆಂಗ್ ರೂಢಿ ಆಕತಿ, ಪೈಲ ಒಂದ ಆಕಳ ಮಾಡ್ಕೋರಿ.
ಹ್ಮ್ ಹ್ಮ್
ಅದ ಹೈನ ಅಕಸ್ಮಾತ್ ಅದ್ ಹಾಲು ಕಟ್ಟಿ ಒಂದ್ ಮೂರ್ ಆಕಳ ಇಳಿದು ಮತ್ತೊಂದ್ ಅದ ಅದ ದುಡ್ಡು ಹಾಕಿ ಮತ್ತೊಂದ್ ತೋರಿ, ಒಮ್ಮೆ ಈಡೆಗೆ ಆಕಳ ಮಾಡ್ಬೇಡ ಅಂತ ಹೇಳ್ತಾರೆ ನಾವು ಪೈಲ.
ಓಕೆ.
ನಮ್ಗಂದ್ರ ಆದ ಅನುಭವ ಹೇಳ್ಬೇಕಲ್ರಿ.
ಹ್ಮ್ ಹ್ಮ್
ಈಗ ಒಮ್ಮೆ ದಬಾಶ್ ಹತ್ತು ಆಕಳ ತಂದ್ರು ಆ ಅನುಭವ ಅದ್ರ ಬಂದ್ಬಿಡುತ್ತೆ ಸರ್.
ಓಕೆ.
ಹ್ಮ್ ಹೈನುಗಾರಿಕೆ ಲಾಸ್ ಅಂತ ಆಗೋಲ್ಲ ಸರ್ ನನ್ನ ನನ್ನ ಅನುಭವದಾಗ.
ಹೈನುಗಾರಿಕೆ ಒಂದು ಒಳ್ಳೆ ಮಾಹಿತಿ ಕೊಟ್ಟರು ಸರ್. ಒಂದು ಪರಿಶ್ರಮ ಪರಿಶ್ರಮದಾಗೆಲ್ಲ ಇದನ್ನೆಲ್ಲ ಮಾಡಕ್ ಸಾಧ್ಯ ಐತ್ರಿ, ಸುಮ್ಮನೆ ಯಾರಿಗೂ ಸಾಧ್ಯ ಆಗೋದಿಲ್ಲ.
ಆಗಲ್ಲ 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 ರೀ.
ಇನ್ನೇನ್ರ ಈಗ ಹೈನುಗಾರಿಕೆದವ್ರಿಗೆ ಏನು ಲಾಸ್ಟ್ ಒಂದು ಕೊನೆಯದಾಗ ಏನು ಹೇಳ್ತೀರಿ?
ಕೊನೆಯದಾಗಿ ನನ್ನ ಅನುಭವ ನೋಡ್ಬೇಕಾದ್ರೆ ರೈತರು ಇದ್ದವರು ಒಂದ್ ಅಥವಾ ಎರಡು ಆಕಳ ಮಾಡಿಕೊಂಡು ಜೀವನ ಸಾಗಿಸೋದು ನೌಕರಿಗಿಂತ ಬೆಟರ್ ಅಂತ ನನ್ನ ಅನುಭವ.
ಹಾಂ,
ಇನ್ನೊಬ್ರ ಕೈ ಕೆಳಗೆ ಹೋಗಿ ನಾವು ಕೈ ಮುಗೋದು ಎರಡ್ ನೂರ್ ಮುನ್ನೂರು ರೂಪಾಯಿ ಪಗಾರ ಕೈ ಒಡ್ಡಕ್ಕಿಂತ ನಾಲ್ಕು ಆಕಳ ಮಾಡ್ಕೊಂಡ್ರೆ ಒಂದು ನೌಕರಿ ಪಗಾರಕ್ಕಿಂತ ಹೆಚ್ಚಿನ ಪಗಾರ ತಗೋತೇವೆ.
ಕರೆಕ್ಟ್.
ಹೊಲಗಳು ಸಗಣಿ ಗೊಬ್ಬರ ಆಗತ್ತೆ.
ಕರೆಕ್ಟ್.
ಮತ್ ನಮ್ಮನ್ನ ನೋಡಿ ನಾಲ್ಕು ಆಕಳ ಮತ್ ಇನ್ನೊಬ್ಬ ಮಾಡ್ಬೇಕು ಅನ್ನೋಂತ ಒಂದು ಮನುಷ್ಯನಲ್ಲಿ ಭಾವನೆ ಹುಟ್ಟಬಹುದು. ಆ ಅಭಿ- ಆ ಇದ್ರ ಸಂಬಂಧ ಮಾಡ್ಬೇಕು ಅನ್ನೋ ಒಂದು ಹವ್ಯಾಸ ಇಟ್ಕೊಂಡು ಮಾಡತ್ತೀನಿ ಸರ್.
ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟರು, ಅವ್ರಿಗೆ ಒಂದು ಧನ್ಯವಾದ. ನಮಸ್ತೆ ಸರ್.